Hi friends, welcome back to my channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಎಲ್ಲ ಸೀರೆ ಎಲ್ಲ ಏನು ಉಡ್ಸಿ ರೆಡಿ ಮಾಡಿದ್ದೆ, ಆ ವಿಡಿಯೋನ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಇವತ್ತು ತೆಂಗಿನಕಾಯಿ ಇಟ್ಟು ಪೂಜೆ ಮಾಡಿ, ತೆಂಗಿನಕಾಯಿ ಏನಂದರೆ ಎಲ್ಲ ಚೆನ್ನಾಗಿ ನೀಟಾಗಿ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹಿಂದೆ 5 ವೀಳ್ಯದೆಲೆ ಇಡ್ಬೋದು ಅಥವಾ ಮಾವಿನ ಸೊಪ್ಪಾದರೂ ಇಡ್ಬೋದು. ನಾವು ಮಾವಿನ ಸೊಪ್ಪು ಹಾಕಿ ಇಟ್ಟಿದ್ದೀನಿ. ಇನ್ನು ಕೆಲವರು ತೆಂಗಿನಕಾಯಿಗೆ ಗೋಧಿ ಹಿಟ್ಟು ಅರಿಶಿನ ಹಿಟ್ಟು ಫುಲ್ಲು ಹಾಕಿಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಇಡ್ತಾರೆ. ನಾನು ಎಲ್ಲ ನೀಟಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಟು ಅಷ್ಟೇ ಇಡ್ತಾಯಿದ್ದೀವಿ. ಈಗ ಮುಖ ಹಾಕ್ತಾಯಿದ್ದೀನಿ. ದೇವ್ರ ಕೂರ್ಸೋಕ್ಕೇನು ನಾನು ಕೊಡಪಾನ ಇಟ್ಟಿದ್ದೀನಿ. ಅದಕ್ಕೆ ನಾನು ಪೂಜೆಗೆ ಏನು ರೆಡಿ ಮಾಡಿರ್ತಾರಲ್ಲ ಅಕ್ಷತೆ, ಅರಿಶಿನ ಕುಂಕುಮ ಮತ್ತು 1 ರೂಪಾಯಿ ಕಾಯಿನು ಇಷ್ಟೇ ನಾವು ಹಾಕೋದು. ಕೆಲವರು ಡ್ರೈ ಫ್ರೂಟ್ಸ್ ಹಾಕ್ತಾರೆ, ಇನ್ನು ಕೆಲವರು 3 ಥರನ 5 ಥರನ ಹೂವು ಹಾಕ್ತಾರೆ, ಇನ್ನು ಕೆಲವರು ದೇವ್ರ ಕವಡೆ ಈ ಥರ ಅವ್ರವ್ರ ಸಂಪ್ರದಾಯ ಪ್ರಕಾರ ಹಾಕ್ತಾರೆ. ನಾವು ಹಾಕೋದು ಇಷ್ಟೇ. ಇನ್ನು ದೇವರಿಗೆ ಅರಿಶಿನ ಕುಂಕುಮ ಇಟ್ಟು ಬೆಳಗ್ಗೆ ಒಂದು ಪೂಜೆ ಮಾಡಬೇಕು. ಇನ್ನು ನಾನು ದೇವರಿಗೆ ಏನು ಮಲ್ಲಿಗೆ ಹೂವು ಹಾರ ತೊಗೊಂಡಿದ್ದೆ, ಇವಾಗ ಬೆಳಗ್ಗೆ ಹಾಕ್ತಾಯಿದ್ದೀನಿ. ಇನ್ನು ಲಕ್ಷ್ಮಿಗೆ ಕಮಲದ ಹೂವು ತುಂಬ ಇಷ್ಟ, ಅದಕ್ಕೆ ಆ ಸೈಡ್ ಈ ಸೈಡ್ ಲೋಟದೊಳಗಿಟ್ಟೇನು ಚಿಕ್ಕದಾಗಿತ್ತದು. ದೀಪ ಹಚ್ಚಿ ಒಂದ್ಸರಿ ಬೆಳಗ್ಗೆ ಒಂದ್ಸರಿ ನಾನು ಪೂಜೆ ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಏನು ಯಾವುದು ಅಡುಗೆ ಎಲ್ಲ ಮಾಡಿಲ್ಲ. ಅಂದರೆ ಈಗ ದೇವರಿಗೆ ಫಸ್ಟ್ ನಾವು ಬೆಳಗ್ಗೆ ಮಾಡುವಾಗ ಹಸಿ ಹಾಲು ಮತ್ತು ಬಾಳೆಹಣ್ಣಿಟ್ಟು ನೈವೇದ್ಯ ಇಟ್ಟು ನಾವು ಪೂಜೆ ಮಾಡ್ಬೋದು. ಆ ನಂತರ ನಾವೇನು ಎಲ್ಲ ದೇವರಿಗೆಲ್ಲ ಪ್ರಸಾದ ಏನು ಅಡುಗೆಗಳೆಲ್ಲ ಮಾಡ್ತೀವಲ್ಲ, ಆಮೇಲೆ ಅದಕ್ಕೆ ಬಾಳೆ ಎಲೆ ಮೇಲೆ ಎಲ್ಲ ಅಡುಗೆಗಳನ್ನು ಹಾಕಿಬಿಟ್ಟು ಇಟ್ಟು ನಾವು ಇನ್ನೊಮ್ಮೆ ಪೂಜೆ ಮಾಡುತ್ತೀವಿ. ವರಮಹಾಲಕ್ಷ್ಮಿ ವ್ರತ ಕತೆ ಅಂತಲೇ ಬುಕ್ ಬರುತ್ತೆ, ಆ ಬುಕ್ಕು ತೊಗೋಬೇಕು. ಆ ವ್ರತ ಕತೆ ಓದ್ಬಿಟ್ಟು ಪೂಜೆ ಮಾಡಬೇಕು.
ಹಣತೆಗಳು ಎಲ್ಲಿ ಎಷ್ಟಿದೆ ಅದೆಲ್ಲದಕ್ಕೂ ಕಂಕಣ ಕಟ್ಟಿದ್ದೀನಿ. ಮತ್ತು ಒಂದು ಸ್ವಲ್ಪ ತುಪ್ಪನೂ ಹಾಕಬೇಕು ಎಣ್ಣೆಗೆ. ತುಪ್ಪದ ದೀಪ ತುಂಬ ಶ್ರೇಷ್ಠ ಅಂತಾರೆ. ಆಮೇಲೆ ಗಣೇಶ ಪೂಜೆ, ಮೊದಲ ಪೂಜೆ ಗಣೇಶಂಗೆ ಮಾಡಬೇಕು. ಇವಾಗ ಗಣೇಶಂಗೆ ನಾನು 21 ಗರಿಕೆ ಹುಲ್ಲು ಮತ್ತು ತುಳಸಿ ಹಾರ ಮತ್ತು ಹೂವು ಅರಿಶಿನ ಕುಂಕುಮ ಇಟ್ಟು ಇವಾಗ ಗಣೇಶ ಪೂಜೆ ಫಸ್ಟ್ ಮಾಡಿ ಆನಂತರದಲ್ಲಿ ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀನಿ.
ಆಮೇಲೆ ಹಾಕ್ತೀನಿ ಬಿಡು, ಈಗ ಹಾರ ಹಾಕಿದೆ ಸಾಕು. ಅವರು ಅದನ್ನ ಆ ಕಡೆ ಸೈಡ್ ಸೈಡ್ ಅಥವಾ ಎಲ್ಲಾರು ಹಾಕಿಸ್ಬೇಕು.
ಗಣಪತಿದದು ಮುಖ ಅದು ಮೂರ್ತಿ ಟೈಪ್ ಅದು ಇತ್ತು ನನ್ನ ಹತ್ರ, ಅದನ್ನೇ ಇಟ್ಟಿದ್ದೀನಿ. ಇನ್ನು ಬೆಳ್ಳಿ ಗಣಪತಿ ಇಟ್ಟು ಪೂಜೆ ಮಾಡಿದ್ರು ಒಳ್ಳೆಯದು ಬೆಳ್ಳಿದಿದ್ದರೆ. ಆಮೇಲೆ ಇಲ್ಲಾಂದರೆ ಒಂದು ಸಗಣಿ ಉಂಡೆಲಿ ಗಣಪತಿ ಮಾಡ್ತಾರೆ. ಇಲ್ಲಿ ನಮ್ಮ ಸಿಟಿಯಲ್ಲಿ ಇಲ್ಲ ಸಗಣಿ ಎಲ್ಲ ಹುಡ್ಕೋಕ್ಕೆ ಇಲ್ಲೆಲ್ಲೂ ಸಿಗಲ್ಲ ಅಂತ ಹೇಳಿ ನಾನು ಏನು ನನ್ನ ಹತ್ರ ಗಣಪತಿದದು ಮೂರ್ತಿ ಇತ್ತು ಅದನ್ನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಹಬ್ಬದ ಅಡುಗೆ ಮಾಡೋಣ ಅಂತ ಹೇಳಿ ಬಂದೆ. ನಾನೆಲ್ಲದೂ ಫುಲ್ ಎಲ್ಲ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಟ್ಟೆ. ನಮ್ಮ ಚಿಕ್ಕಮ್ಮ ಎಲ್ಲ ಒಗ್ಗರಣೆ ಹಾಕ್ತಾಯಿದ್ರು. ಅಂದರೆ ಇದು ದೇವರಿಗೆ, ಲಕ್ಷ್ಮಿಗೆ ಪ್ರಿಯವಾದ ಅದು ಪುಳಿಯೋಗರೆ, ಅದು ಫಸ್ಟು ಮಾಡ್ತೀನಿ ಪುಳಿಯೋಗರೆ. ಹೋಳಿಗೆ ಒಬ್ಬಟ್ಟು ನಿನ್ನೆನೇ ಮಾಡಿದ್ವಿ. ಇನ್ನು ಒಂದು ಬದನೆಕಾಯಿ ಪಲ್ಯ, ಆಮೇಲೆ ಬೀನ್ಸ್ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಒಬ್ಬಟ್ಟು, ಸಾಂಬಾರು ಮತ್ತು ಕೋಸಂಬರಿ, ಇಷ್ಟೇ ಸಿಂಪಲ್ಲಾಗಿ ಅಡುಗೆ ಮಾಡೋದು.
ಇಲ್ಲ, ಅಲ್ಲ ಅಲ್ಲ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಈಗ ನೆಕ್ಸ್ಟ್ ಬಾ, ನೆಕ್ಸ್ಟ್ ಬಾ.
ನೋಡಿ, ಗಣಪತಿ ಪೂಜೆ ಆಗಿದೆ. ಇಲ್ಲಿ ನೋಡಿ, ಗರ್ಕಿ ಹುಲ್ಲು 21 ಎಣಿಸ್ಬಿಟ್ಟು ಕಟ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ತುಳಸಿ ಹಾರ, ಅಂದರೆ ಹಾರ ಹಾಕೋಷ್ಟು ದೊಡ್ಡ ಮೂರ್ತಿ ಇಲ್ವಲ್ಲ, ಅದಕ್ಕೆ ಫುಲ್ಲು ಆ ಪ್ಲೇಟಲ್ಲಿ ಏನು ಇಟ್ಟಿದ್ದೀನೋ ಅಕ್ಷತೆ ಒಂದು ಅಕ್ಕಿ ಹಾಕಿ ಅಕ್ಕಿ ಮೇಲೆ ನಾನು ಗಣಪತಿನ ಇಟ್ಟಿರೋದು. ಆಮೇಲೆ ಇದೆ ತುಳಸಿ ಹಾರ, ನಾನು ಫುಲ್ಲು ಪ್ಲೇಟ್ ಸುತ್ತ ಇಟ್ಟಿದ್ದೀನಿ. ದೇವ್ರಿಗೆ ಮಡ್ಲಕ್ಕಿ ಅಂತ ಅಕ್ಕಿ, ಆಮೇಲೆ ಕೊಬ್ಬರಿ ಬಟ್ಲು, ಆಮೇಲೆ 2 ಎಲೆ, 2 ಅಡಿಕೆ, 5 ಬಳೆ, ಆಮೇಲೆ 2 ಬೆಲ್ಲ, ಆಮೇಲೆ ಹೂವು, ಇನ್ನು ಕಂಕಣ. ಇನ್ನು ದೇವರು ಮುತ್ತೈದೆ ಸಾಮಾನು ಅಂತ ಇದ್ರಲ್ಲಿ ಬರುತ್ತೆ. ಅರಿಶಿನ, ಕುಂಕುಮ, ಮತ್ತು ಕಾಡಿಗೆ, ಬಾಚಣಿಗೆ, ಮತ್ತು ಕನ್ನಡಿ, ಆಮೇಲೆ ಬಳೆ. ಅದನ್ನು ಅದರೊಳಗೆ ಅದೇ ಫುಲ್ ಪ್ಯಾಕೆಟ್ ರೆಡಿನೇ ತಂದಿದ್ದೀನಿ. ಮತ್ತು ದೇವರಿಗೆ ಕಂಕಣ. ಇಷ್ಟು ದೇವರು ಮಡ್ಲಕ್ಕಿ ಅಂತ ಇಡಬೇಕು. ಇದು ನಾನು ನೈವೇದ್ಯ ಮಾಡಿದ್ದು ಹಾಲು, ಹಸಿ ಹಾಲು ಮತ್ತು ಹಾಲು ಕುದಿಸ್ಬಾರ್ದು, ಅದೇ ಹಸಿ ಹಾಲಿಗೆ ಬಾಳೆಹಣ್ಣು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಇಡಬೇಕು. ಇನ್ನು ದೇವ್ರ ಮುಂದೆ 5 ಥರ ಹಣ್ಣುಗಳು. ದೇವ್ರಿಗೆ ಪೈನಾಪಲ್ ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಪೈನಾಪಲ್ ಇಲ್ಲಿಟ್ಟಿದ್ದೀನಿ. ಇನ್ನು ಜೋಳ, ದವಸ ಧಾನ್ಯಗಳು, ಕಾಳು ಎಲ್ಲ ಲಕ್ಷ್ಮಿಗೆ ಪ್ರಿಯವಾದದ್ದು ಅಂತಾರೆ. ನಿಮ್ಮ ಕೈಯಲ್ಲಿ ಏನಾಗುತ್ತೆ, ಕೆಲವರು 5 ಥರ ಹಣ್ಣು, 5 ಥರ ಸ್ವೀಟು ಇಡ್ತಾರೆ, ಆಮೇಲೆ 5 ಥರ ಡ್ರೈ ಫ್ರೂಟ್ಸು, ಆಮೇಲೆ 5 ಥರ ಕಾಳುಗಳು, ಅಂದರೆ ಮೊಳಕೆ ಮಾಡಿ ಇಡ್ತಾರಲ್ಲ ಆ ಥರ ಇಡ್ತಾರೆ. ಕಂಕಣ ಕಟ್ಟಕ್ಕಂತೂ ಒಂಥರ ಎಲೆಗಳು ಮತ್ತು ಚಿಕ್ಕದು ಎಲೆ ತೊಗೋಬೇಕು. ಇದೊಂದು ಸ್ವಲ್ಪ ಎಲೆ ತುಂಬ ಬ್ಲ್ಯಾಕದ್ದು ಬಲ್ತಿರೋದು, ಒಡೆದೊಡ್ದು ಹೋಗುತ್ತೆ ಅದು ಸುತ್ತುವಾಗ. ಸೊ ಅದನ್ನು ಹೇಳ್ತಾ ಇದ್ದೀನಿ, ತೊಗೊಳ್ಳುವಾಗ ಆ ಥರ ತೊಗೊಳ್ಳಿ, ಅದು ಎಕ್ಸ್ಟ್ರಾ ಅದು ಕಂಕಣಕ್ಕೆ ಅಂತ. ಯಾಕೆಂದರೆ ಕಂಕಣನ ನಾವು ದೇವರಿಗೆ ಮತ್ತು ದೀಪಗಳಿಗೆ ಮತ್ತು ಮುತ್ತೈದೆಯರಿಗೆ ಅಂತ ಹೇಳಿ ರೆಡಿ ಮಾಡ್ತೀವಿ. ಅದರಿಂದ ಒಂದು ಸಾವಂತಿಗೆ ಹೂವು ಹಾಕಿ ಕಟ್ಟಬೇಕು. ಇವಾಗ ಇದು ನಾನು ಬಂದವರಿಗೆ ಮುತ್ತೈದೆಯರಿಗೆ ಅಂತ ಹೇಳಿ ಒಂದು ಬ್ಲೌಸ್ ಪೀಸು, 2 ಎಲೆ, 2 ಅಡಿಕೆ, 2 ಬಳೆ, 2 ಬಾಳೆಹಣ್ಣು, ಆಮೇಲೆ ಹೂವು, ಆಮೇಲೆ ಕಂಕಣ ಕಟ್ಟಿ ಇದಿಷ್ಟು ಕೊಡಬೇಕು. ಒಂದು ಸ್ವಲ್ಪ ಅಕ್ಕಿ ಹಾಕಬೇಕು, ಅಂದರೆ ಮುತ್ತೈದೆಯರಿಗೆ ಕೊಡೋದಲ್ವ, ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕಿರಬೇಕು. ಶಾಸ್ತ್ರಕ್ಕೆ ಸ್ವಲ್ಪ ಹಾಕಿದ್ರು ಸಾಕು.
ಹಾಂ, ಈಗ ಕಾಣ್ತಾ ಇದೆ.
ಇನ್ನು ಕಾಯಿನೂ ಸೇರಿಸಿ ಕೊಡ್ಬೋದು ಕೊಡೋರು. ಬೆಳಗ್ಗೆನೇ ಬೇಗ ಪೂಜೆ ಮಾಡಬೇಕು ಅಂತ ರೆಡಿ ಆಗೋಕ್ಕಾಗಿಲ್ಲ, ಹಾಗೆಯೇ ಸ್ನಾನ ಮಾಡಿ ಇದು ಡ್ರೆಸ್ಸಲ್ಲೇ ಪೂಜೆ ಮಾಡಿದೆ. ಇವಾಗ ಎಲ್ಲ ಅಡುಗೆ ಎಲ್ಲ ಆಯಿತು, ಟೈಮು ಎಲ್ಲ ಕೆಲಸ ಎಲ್ಲ ಮುಗೀತಲ್ಲ, ಇನ್ನು ರೆಡಿಯಾಗಿ ಮಾಡೋಣ ಅಂತ ಹೇಳಿ ಸೀರೆ ಉಟ್ಕೊಂಡು ಇವಾಗ ಸಂಪ್ರದಾಯವಾಗಿ ಮಾಡೋಣ ಅಂತ ಹೇಳಿ ರೆಡಿಯಾಗಿದ್ದೀನಿ. ಅಟ್ಲೀಸ್ಟ್ ನಾವು ಬೇರೆ ತುಂಬ ನಾವು ಸೀರೆ ಉಡೋದೇ ಕಡಿಮೆ, ಅಟ್ಲೀಸ್ಟ್ ಹಬ್ಬ ಟೈಮು ಇಂಥ ಟೈಮೇ ಅಲ್ವಾ ಸೀರೆ ಉಡಲೇಬೇಕು. ಮನೆ ದೇವರು ಪೂಜೆ ಮಾಡಿಕೊಂಡು ಆಮೇಲೆ ಈಗ ಲಕ್ಷ್ಮಿಗೆ ಎಲ್ಲ ಎಡೆ ಎಲ್ಲ ಏನು ನಾವು ಅಡುಗೆ ಮಾಡಿದ್ದೀವಿ ಎಲ್ಲ ಹಾಕಿ ಒಂದ್ಸರಿ ನೈವೇದ್ಯ ಮಾಡಬೇಕು, ದೇವರಿಗೂ ಪೂಜೆ ಮಾಡಿ.
ಹಾಗೆ ದೇವರಿಗೂ ಸ್ವಲ್ಪ ಎಲ್ಲ ಅಣತೆಗೂ ತುಪ್ಪ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಪೂಜೆ ಮಾಡುವಾಗ ಕಂಕಣ ಕಟ್ಕೊಂಡೇ ಪೂಜೆ ಮಾಡಬೇಕು. ಆವಾಗ ಒಂದು ಕಂಕಣ ಕಟ್ಕೊಂಡಿದ್ದೆ. ಇವಾಗೊಂದು ಚಿಕ್ಕಮ್ಮ ಒಂದು ಇವಾಗ ಅರಿಶಿನ ಕುಂಕುಮ ಕೊಡೋದಕ್ಕೆ ಕಂಕಣ ಕಟ್ತಾ ಇದ್ದಾರೆ.
ನೀವು ದೀಪ ಇಟ್ಕೊಳ್ಳಿ.
ತಗೋ ಮಗ, ತಗೋ ಮಗ, ತಗೋ ಮಗ, ಉದ್ದಿನ ಕಡ್ಡಿ ಇಟ್ಕ.
ಇಟ್ಕೊಳ್ಳಿ. ಉದ್ದಿಗಡೆ ಇಟ್ಕೊಳ್ಳಿ. ನೀವು ದೀಪ ಇಟ್ಕೊಳ್ಳಿ. ಅದೇ ಆಳದ ಕೆಳಗಿಂದ ಕೆಳಗಿಂದ.
ಇದಾ?
ಹಾ.
ಹಲೋ, ಕೆಳಗಲ್ಲ, ದೇವ್ರಿಗೆ ಬೀಳೋದು. ಹಾ.
ಓಂ ಶುಕ್ಲಾಂಬರಧರಂ ವಿಷ್ಣು ಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯ ಸರ್ವದ ಶ್ರೀಮನ್ನಾರಾಯಣ ನಮೋ ನಮಃ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಪ್ರಚೋದಯಾತ್. ಓಂ ಪೂಜ್ಯಾಯ ರಾಘವೇಂದ್ರಾಯ ಸದ್ಯಾಯ ಚ ಭಜತಾಂ ಕಲ್ಪಂತಂ ಕಾಮಧೇನವೇ ನಮಃ. ಓಂ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಜಯ ಶ್ರೀರಾಮ್ ಜಯ ನಮಃ.
ಏ
ಓಂ ಸನ್ ಶ್ರೀ ಸನಾತನ ಓಂ ಜಯ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ರಾಮ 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 ಹರೇ ಹರೇ.
ಕೆಟ್ಟ ಮುದ್ದಿ. ಸಾಕು ಬಿಡಿ, ಏನಾದ್ರು ಬೀಳ್ತೀನಿ.
ಓಂ ಶ್ರೀ ಕೃಷ್ಣ ಜಯ ರಾಮ ಲಕ್ಷ್ಮಣ ನಮಃ. ಓಂ ನಮಃ ನಮಃ.
ನಾನು ದೇವರಿಗೆ ತುಪ್ಪದ ಆರತಿ ಮಾಡ್ತಾಯಿದ್ದೀನಿ. ಇನ್ನು ಹತ್ತಿದು ಅದು ಆರತಿ ಮಾಡೋಕ್ಕೆ ಅಂತಲೇ ಒಂದು ಬರುತ್ತೆ ನೋಡಿ ಅದು ಪ್ಯಾಕೆಟು.
ಓಂ ಶ್ರೀ ಲಕ್ಷ್ಮೀ ಭಾಗ್ಯಲಕ್ಷ್ಮೀ ಓಂ ಶ್ರೀ
ಅದರಲ್ಲಿ 5 ಹತ್ತಿ, 5 ಕಾಟನ್, ಅದು ಎರಡನ್ನೂ ಒಂದೊಂದರಲ್ಲಿ ಎರಡೆರಡು ಸೇರಿಸಿ ಹಾಕಿ ತುಪ್ಪದಲ್ಲಿ ತುಪ್ಪ ಹಾಕಿ ಇಟ್ಬಿಟ್ಟು ದೀಪ ತುಪ್ಪದ ಆರತಿ ಮಾಡಬೇಕು ದೇವರಿಗೆ.
ಓಂ ಶ್ರೀ ನಮಃ. ಓಂ ಇದು ಅಕ್ಷತೆ ಕಾಳು ತಗೋ, ಅಕ್ಷತೆ ಕಾಳು ತಗೋ, ಎಲ್ಲರೂ ಕೊಡು. ಜಾಸ್ತಿ ತಗೋ ಸ್ವಲ್ಪ, ಎಲ್ಲರೂ ಕೊಡು. ಅದು ಜಾಸ್ತಿ ತಗೊಂಡು ಒಂದು ಸ್ವಲ್ಪ ಕೊಡು. ತಗೊಳ್ಳು.
ಆ ಕೈಯಾಗ ಉದ್ದಿನ ಕಡ್ಡಿ ಹಿಡ್ಕ, ಎರಡ್ ಕೈಯಾಗ ಹಾಕೋ.
ಈಗ ಈ ಉದ್ದಿನ ಕಡೆ ಯಾಕೆ ಹಿಡ್ಕಮ್ಮ?
ಆ ಕೈಯಾಗ ಹಿಡ್ಕ, ಕೊಡಿ. ಹಾ, ಇದ್ರ ಇಕ್ಕಿ ಇಕ್ಕ.
ಹಾಂ
ಹಾ.
ಹಾಂ. ಜಯ ನಮ ಪಾರ್ವತಿ ಪತಿ ಹರ ಮಹಾದೇವ್.
ಇನ್ನು ಪೂಜೆ ಎಲ್ಲ ಆಯ್ತಲ್ಲ, ಇನ್ನು ಅರಿಶಿನ ಕುಂಕುಮ ನಮ್ಮ ಚಿಕ್ಕಮ್ಮ ಇದ್ರಲ್ಲ, ಅದಕ್ಕೆ ನಮ್ಮ ಚಿಕ್ಕಮ್ಮಗೆ ಫಸ್ಟು ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಇನ್ನು ಇಲ್ಲಿ ಅಕ್ಕಪಕ್ಕ ಎಲ್ಲ ಸಂಜೆ ಎಲ್ಲ ಕರಿತೀವಿ ಅರಿಶಿನ ಕುಂಕುಮಕ್ಕೆ. ಇನ್ನು ಮಕ್ಕಳಿರೋ ಮನೆ ಎಲ್ಲರಿಗೂ ಗೊತ್ತಿರುತ್ತೆ. ಈಗ ಸಂಜೆ ಒಂದ್ಸರಿ ಇವಾಗ ಅರಿಶಿನ ಕುಂಕುಮಕ್ಕೆಲ್ಲ ಬರ್ತಾರೆ ಅಂದರೆ ನಾನು ಈಗ ಅರಿಶಿನ ಕುಂಕುಮ ತಗೊಳಕ್ಕೆ ಹೋಗಬೇಕು ಅಂತ ಮತ್ತೆ ರಂಗೋಲಿ ಎಲ್ಲ ಅಳಿಸಿಟ್ಟಿದ್ರು ಬೆಳಗ್ಗೆ ಹಾಕಿದ್ದು. ಮತ್ತೆ ಇನ್ನೊಮ್ಮೆ ಬಾಗಿಲೆಲ್ಲ ಒರೆಸ್ಬಿಟ್ಟು ರಂಗೋಲಿ ಹಾಕಿದೆ ನಾನು. ದೇವ್ರ ಮುಂದೆ 108 ಕಾಯಿನು ಅಥವಾ 32 ಕಾಯಿನ್ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತೆ ನೋಟ್ಗಳಿಡೋಕ್ಕಿಂತನೂ. ಅದಕ್ಕೆ ಕಾಯಿನ್ ಇಟ್ಟು ನಾನು ಪೂಜೆ ಮಾಡ್ತಾ ಇರೋದು. ಇನ್ನು ನಮ್ಮ ಅಕ್ಕನೂ ಅಲ್ಲೇ ಪೂಜೆ ಮಾಡ್ತಾಳೆ ಅಂತ ಅವಳಿಗೂ ಹೆಲ್ಪ್ ಮಾಡೋಕ್ಕೆ ನಮ್ಮ ಅಮ್ಮ ಹೋಗಿದ್ರು. ಇಲ್ಲಿ ಚಿಕ್ಕಮ್ಮ ಇದ್ದರು ಅಂತ ಹೇಳಿ ಇವಾಗ ಸಂಜೆ ಬಂದಿದ್ದಾರೆ ಅಲ್ಲಿ ಬೆಳಗ್ಗೆ ಮುಗಿಸ್ಕೊಂಡು. ಈ ಪ್ಲೇಟಲ್ಲಿ ತುಪ್ಪ ಹಾಕ್ಕೊಂಡು ತುಪ್ಪದಲ್ಲಿ ದೇವ್ರ ಮುಖ ನೋಡಬೇಕಂತ ಒಳ್ಳೇದಂತೆ, ಅದಕ್ಕೆ ನೋಡ್ತಾ ಇದ್ದೀನಿ ನಾನು. ಆಮೇಲೆ ಆ ತುಪ್ಪದ ಬಟ್ಲು ಹಣತೆಗಿಟ್ಟು ಅಲ್ಲಿ ಕೆಳಗೆ ಕಪ್ಪಾಗತ್ತಲ್ಲ, ಆ ಕಪ್ಪನ್ನ ನಮ್ಮ ಮುತ್ತೈದೆಯರಿಗೆ ಹಚ್ಚಬೇಕು ಅಂತ ಹೇಳ್ತಾರೆ. ಹೆಣ್ಮಕ್ಳಿಗೆ ಗೌರಿ ಹಬ್ಬ ಗಣೇಶ ಹಬ್ಬದ ಮುಂಚೆ ಕಾಯಿ ಕುಪ್ಸ ಅಂತ ಕೊಡ್ತಾರೆ ತವ್ರ ಮನೆ ಕಡೆಯಿಂದ, ಅದು ಸಂಪ್ರದಾಯ ಇದೆ. ಅದನ್ನು ಅಮ್ಮ ಇವಾಗ ನನಗೆ ಕೊಡ್ತಾ ಇದ್ದಾರೆ. ಹೇಗೂ ವರಮಹಾಲಕ್ಷ್ಮಿಗೆ ಯಾವಾಗಲೂ ನಮ್ಮ ಅಮ್ಮನ ಕರೆಸ್ತಾ ಇರ್ತೀವಿ, ಅವಾಗೇ ಎಲ್ಲರಿಗೂ ಕೊಟ್ಟು ಹೋಗ್ತಾರೆ ಅವರು.
ಇನ್ನು ನಮ್ಮ ಮನೇಲಿ ಈ ಥರ ವರಮಹಾಲಕ್ಷ್ಮಿನ ಆಚರಣೆ ಮಾಡಿದ್ವಿ. ಇವಾಗ ಎಲ್ಲರೂ ಮುತ್ತೈದೆಯರು ಅರಿಶಿನ ಕುಂಕುಮ ತೊಗೊಂಡ್ಮೇಲೆ ನಾನು ಹೋಗಿ ತೊಗೊಂಡು ಬಂದೆ. ಈಗೆಲ್ಲ ಮುಗಿದ್ಮೇಲೆ ಇನ್ನು ನಮ್ಮ ಇದು ಲಕ್ಷ್ಮಿಗೆ ನಾವು ಕೆಂಪಾರತಿ ಮಾಡಿ ಓಕ್ಲಿ ಮಾಡಬೇಕು. ಕೆಂಪು ಆರತಿ ಮಾಡಿ ಎರಡು ದೀಪ ಇಟ್ಕೊಂಡು ಓಕ್ಲಿ ಮಾಡಿ, ಈ ದೃಷ್ಟಿ ಹೇಗೆ ತೆಗಿತಾರಲ್ಲ ಹಾಗೆಯೇ ದೇವ್ರಿಗೂ ಅದೇ ಥರನೇ ದೃಷ್ಟಿ ತೆಗಿಬೇಕು. ಅಂದರೆ ಲಕ್ಷ್ಮಿಗೆ ದೃಷ್ಟಿ ಆಗಿರುತ್ತೆ ಅಂತ ಹೇಳಿ. ಇನ್ನು ಬಲಗಡೆಯಿಂದ ಒಂದು ಹೂ ತೆಗೆದ್ರೂ ಒಳ್ಳೇದು ಮಾಡು ತಾಯಿ ಅಂತ ಹೇಳಿ, ಏನಾದರೂ ತಪ್ಪಾಗಿದ್ದರೆ ಪೂಜೆ ಸಮಯದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸು ಅಂತ ಕೇಳಿಕೊಂಡು ನಾವು ಕದಲಿಸ್ಬೇಕು. ಬಲಗಡೆಯಿಂದ ಒಂದು ಹೂವು ತೆಗೆದು ಆಮೇಲೆ ಬಲಗಡೆಯಿಂದ ಒಂದು 3 ಸರಿ ಅಲ್ಲಾಡಿಸಿದ್ರೆ ದೇವ್ರು ಕದಲಿಸ್ದಂಗೆ. ಶುಕ್ರವಾರ ಎಲ್ಲ ಪೂಜೆಯಾಗಿ ಮುತ್ತೈದೆಯರೆಲ್ಲ ಅರಿಶಿನ ಕುಂಕುಮ ತಗೊಂಡು ಹೋದ್ಮೇಲೆ ನಾವು ದೇವ್ರನ್ನ ಕದಲಿಸ್ಬೋದು. ಇನ್ನು ಕೆಲವರು ಭಾನುವಾರ ತೆಗಿತಾರೆ. ಇನ್ನು ನೆಕ್ಸ್ಟ್ ದಿನ ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿ ಇವಾಗ ಎಲ್ಲ ತೆಗಿತಾ ಇದ್ದೀನಿ. ಇನ್ನು ಲಕ್ಷ್ಮಿ ಕೂರ್ಸೋಕೆ ಏನು ನಾನು ತೆಂಗಿನಕಾಯಿ ಇಟ್ಟಿದ್ದೆ, ಅದರಲ್ಲಿ ಏನಾದರೂ ಸ್ವೀಟ್ ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳ್ತಾರೆ. ನಾನು ದೇವರಿಗೆ ಅರಿಶಿನ ಕೊಂಬಿನ ತಾಳಿ ಮಾಡಿದ್ದೆ. ಆ ತಾಳಿನ ನಾವು ತುಳಸಿ ಗಿಡಕ್ಕೆ ಕಟ್ಟಬೇಕು ಅಥವಾ ತುಳಸಿ ಗಿಡದಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಇನ್ನು ನಾನು ದೇವರು ಕೊಡ್ಪಾನಕ್ಕೆ ಹಾಕಿರೋ ನೀರನ್ನು ಯಾವ್ದಾದ್ರು ತೆಂಗಿನ ಮರ ಯಾವ್ದಾದ್ರು ಗಿಡಕ್ಕೆ ಹಾಕಬೇಕು. ಹೀಗೆ ನಮ್ಮ ವರಮಹಾಲಕ್ಷ್ಮಿ ಹಬ್ಬನ ನಾವು ಆಚರಣೆ ಮಾಡಿದ್ವಿ. ಅಂದರೆ ಸೀರೆ ಉಡೋದೊಂದು ಬಿಟ್ಟು ಆಲ್ಮೋಸ್ಟ್ ಎಲ್ಲದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಅಂದರೆ ಸೀರೆ ಉಡೋದು ಲಾಸ್ಟ್ ಇಯರ್ ನಾವು ಏನು ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದೆ, ಆವಾಗ ಹೇಗೆ ಸೀರೆ ಉಡ್ಸೋದು ಅಂತ ಹೇಳಿ ನಾನು ಶೇರ್ ಮಾಡ್ಕೊಂಡಿದ್ದೆ. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.